ಹೂಳೆತ್ತಿ ಸ್ವಚ್ಛಗೊಳಿಸಿದ Gokarna ಕೋಟಿತೀರ್ಥದಲ್ಲಿ ಕಸಕಡ್ಡಿ ಎಸೆಯದೆ ಸ್ವಚ್ಛವಾಗಿ ಇಟ್ಟುಕೊಳ್ಳುವಂತೆ ಪ್ರತಿ ಮನೆಗೆ ತೆರಳಿ ತಿಳುವಳಿಕೆ ನೀಡಿ ಕರಪತ್ರ ಹಂಚುವ ಅಭಿಯಾನವನ್ನು Gokarna ಪಟ್ಟೆ ವಿನಾಯಕ ಗೆಳೆಯರ ಬಳಗ ಪ್ರಾರಂಭಿಸಿದೆ. ಈ ಹಿಂದೆ ಗಬ್ಬು ನಾರುತ್ತಿದ್ದ ಕೋಟಿತೀರ್ಥವನ್ನ Gokarnada ಪಟ್ಟೆ ವಿನಾಯಕ ಗೆಳೆಯರ ಬಳಗ ಹಲವು ವರ್ಷಗಳ ಕಾಲ ಸಾರ್ವಜನಿಕರ ನೆರವಿನೊಂದಿಗೆ ಸ್ವಚ್ಛಗೊಳಿಸಿ ನಿರ್ವಹಣೆ ಮಾಡಿತ್ತು. ನಂತರ ಸರ್ಕಾರಕ್ಕೆ ಮನವಿ ಮಾಡಿ ಸ್ವಚ್ಛಗೊಳಿಸುವ ಯೋಜನೆ ಜಾರಿಗೆ ತರಲು ಪ್ರಯತ್ನಿಸಿ ಸಫಲವಾಗಿತ್ತು. ಪ್ರಸ್ತುತ ನೀರು ತುಂಬಿ ನಳನಳಿಸುತ್ತಿರುವ ಈ ಕೆರೆಯಲ್ಲಿ ಬಂದ ಯಾತ್ರಿಕರು, ಸ್ಥಳೀಯರು ಸ್ನಾನ ಮಾಡುವಾಗ ಸಾಬೂನು ಬಳಸದಂತೆ, ತ್ಯಾಜ್ಯಗಳನ್ನು ಎಸೆಯದಂತೆ ತಿಳಿ ಹೇಳುವ ಕಾರ್ಯವನ್ನ ಈ ಸಂಘಟನೆ ಮಾಡ್ತಿದೆ. ಮನೆಗೆ ಬರುವ ಯಾತ್ರಿಕರಿಗೂ ಸ್ವಚ್ಛತೆಯ ಬಗ್ಗೆ ತಿಳಿಸಿ ಎಂದು ಮನವಿ ಮಾಡಿದ್ದಾರೆ. ಈ ವೇಳೆ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಊರಿನ ಯುವಕರು ಪಾಲ್ಗೊಂಡಿದ್ದರು. ಯಲ್ಲಾಪುರ ಪಟ್ಟಣದ ವೈಟಿಎಸ್ಎಸ್ ಸಭಾಭವನದಲ್ಲಿ ಅಗ್ನಿಪಥ್ ಕುರಿತ ಮಾಹಿತಿ ಮತ್ತು ಸಂವಾದ ಹಾಗೂ ವೀರಯೋಧರ ಅಂಚೆ ಚೀಟಿ ಪ್ರದರ್ಶನವನ್ನು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಮತ್ತು ಡಾಕ್ಟರ್ ಜಿಪಿ ಭಟ್ ಮದ್ಗುಣಿ ಸ್ಮಾರಕ ಆಯುರ್ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಸೈನ್ಯಕ್ಕೆ ಸಂಬಂಧಿಸಿದ ವಿಡಿಯೋ ತುಣುಕನ್ನ ವೀಕ್ಷಿಸಿದ ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ಸಮರ್ಪಣಾ ಭಾವದಲ್ಲಿ ದೇಶಕ್ಕಾಗಿ ಸೇವೆ ಸಲ್ಲಿಸುವ ಸುಭದ್ರ ಯುವ ಪಡೆ ಅಗ್ನಿಪಥ್ ಯೋಜನೆಯಿಂದ ಹೊರಹೊಮ್ಮಲಿದೆ. ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ದೂರದೃಷ್ಟಿ ಯೋಜನೆಯ ಅರಿವಿಲ್ಲದೆ ಉತ್ತರ ಭಾರತದ ಕೆಲವು ರಾಜ್ಯದಲ್ಲಿ ಮಾತ್ರ ಅಗ್ನಿಪಥ್ ವಿರೋಧಿಸಿ ದೊಂಬಿ ಗಲಾಟೆಗಳಾದವು. ಆದರೆ ಸದುದ್ದೇಶದ ಯೋಜನೆ ಎಂದು ತಿಳಿದ ಲಕ್ಷಾಂತರ ಯುವಕರು ಅರ್ಜಿ ಸಲ್ಲಿಸಿದ್ದು ಅಗ್ನಿಪಥ್ ಉತ್ತಮ ಯಶಸ್ಸು ಕಾಣಲಿದೆ ಎಂದರು.
Uttar Pradesh, Madhya Pradesh, Himachal Pradesh, Rajasthan, Bihar, north ಸ್ಟೇಟ್ಗಳಲ್ಲಿ ಅಗ್ನಿಪಥ ಯೋಜನೆ ಬಗ್ಗೆ ಅನುಭವದ ಕೊರತೆ ಇದ್ದಂಥ ಕಾರಣಕ್ಕೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ದಂಗೆ ಆಯಿತು, ಯುವಕರ ಸಂಘರ್ಷ ಆಯಿತು, ಅನೇಕ ಸರ್ಕಾರಿ ಸವಲತ್ತುಗಳು ಬೆಂಕಿಗೆ ಆಹುತಿ ಆಯಿತು, ಯುವಕರ ಆಕ್ರೋಶ ಹೊಡಿತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಪರಿಸ್ಥಿತಿ ತಿಳಿಯಾಗ್ತಾ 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 ಯುವಕರ ಅಗ್ನಿಪಥದ ಬಗ್ಗೆ ತಿಳುವಳಿಕೆ ಆರಂಭ ಆದಮೇಲೆ ಇವತ್ತು ಪುನಃ ಈ ಯೋಜನೆಯ ಸ್ಥಾಪನೆ ಮತ್ತು ಸೆಲೆಕ್ಷನ್ ಇದು ಆರಂಭ. ಇವತ್ತು ಅನೇಕ ಅನುಭವಗಳು ಅಗ್ನಿಪಥ ಯೋಜನೆ ಅಂದ್ರೆ ಏನು, ಯುದ್ಧದಲ್ಲಿ ನಾವು ಯಾಕೆ ಕೆಲಸ ಮಾಡಬೇಕು, ದೇಶಕ್ಕಾಗಿ ಸಮರ್ಪಣಾ ಮನೋಭಾವದಿಂದ ದುಡಿಯುತ್ತಾ ಯುವಕರಿಗೆ ಯಾವ ರೀತಿ ಉತ್ತೇಜನ ಕೊಡಬೇಕು, ದೇಶವನ್ನು ರಕ್ಷಣೆ ಮಾಡಬೇಕಂತ ಕಾಲದ ಸೈನ್ಯದ ಮಹತ್ವ ಏನು, ಹತ್ತು ಹಲವು ಸಂಗತಿಗಳನ್ನು ತಿಳಿಸೋದಕ್ಕೆ ಇವತ್ತು ಅನುಭವಗಳು ನಮ್ಮ ನಡುವೆ ಇದೆ.
ನಿವೃತ್ತ ಸೇನಾನಿ ಸುಬೇದಾರ್ ರಾಮು, ನಿವೃತ್ತ ಭೂಸೇನಾಧಿಕಾರಿ ಶಿವಾನಂದ್, ನಿವೃತ್ತ ಪ್ರಾಧ್ಯಾಪಕ ನರಸಿಂಹಮೂರ್ತಿ, ವಿಎಸ್ ಹೆಗಡೆ, ಕರ್ನಾಟಕ ಸಂಗೀತ ಅಕಾಡೆಮಿ ಮಾಜಿ ಸದಸ್ಯ ಪ್ರೊಫೆಸರ್ ಸಿದ್ದರಾಜು ಪೂಜಾರಿ ಮಾತನಾಡಿ, ಅಗ್ನಿಪಥ್ ಯೋಜನೆಯ ಮೂಲಕ ಯುವಕರಲ್ಲಿ ದೇಶದ ಭದ್ರತೆ ಬಗೆಗಿನ ಬದ್ಧತೆ ಜಾಗೃತಗೊಳ್ಳಲಿದೆ ಎಂದರು. ಸದುದ್ದೇಶದ ಸಾರ್ಥಕ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಉದ್ಯಮಿ ಬಾಲಕೃಷ್ಣ ನಾಯಕ್, ವೈಟಿಎಸ್ಎಸ್ ಪ್ರಾಂಶುಪಾಲರಾದ ವಾಣಿಶ್ರೀ ಹೆಗಡೆ ಶುಭ ಕೋರಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಜೆಯು ಅಧ್ಯಕ್ಷ ಶಂಕರ್ ಭಟ್ ತಾರಿಮಕ್ಕಿ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ವೇದಿಕೆಯಲ್ಲಿ ಪರ ಊರಿನಿಂದ ಬಂದಂತಹ ಗಣ್ಯರಿಗೆ ಹಾಗೂ ಸಹಕರಿಸಿದ ಪ್ರದೀಪ್ ಯಲ್ಲಾಪುರ್ಕರ್ ಅವರಿಗೆ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲ ಬೀರಣ್ಣ ನಾಯ್ಕ್ ಮೊಗಟ, ತಾಲೂಕ್ ಸರ್ಕಾರಿ ಆಸ್ಪತ್ರೆ ಮಕ್ಕಳ ತಜ್ಞ ಡಾಕ್ಟರ್ ಶ್ರೀಶೈಲ ಮಾದಣ್ಣನವರ್, ವೈಟಿಎಸ್ಎಸ್ನ ಎನ್ಎಸ್ಎಸ್ ಅಧಿಕಾರಿ ರೇಷ್ಮಾ ಶೇಖ್, ದೈಹಿಕ ಶಿಕ್ಷಕ ಗಂಗಾ ನಾಯಕ್, ಕೆಜೆಯು ಯಲ್ಲಾಪುರ ಘಟಕದ ಸದಸ್ಯರಾದ ಶ್ರೀಪತಿ, ಖಜಾಂಚಿ ಸತೀಶ್ ನಾಯ್ಕ್, ಡಾಕ್ಟರ್ ಸುಚೇತ್ ಮದ್ಗುಣಿ, ಕೆಜೆಯು ರಾಜ್ಯ ಕಾರ್ಯಕಾರಿಣಿ ಸದಸ್ಯ ನಾಗರಾಜ್ ಮದ್ಗುಣಿ, ಉಪಾಧ್ಯಕ್ಷ ವಿಜಿ ಗಾಂವ್ಕರ್, ಕಾರ್ಯದರ್ಶಿ ಕೇಬಲ್ ನಾಗೇಶ್ ಮತ್ತು 100ಕ್ಕೂ ಅಧಿಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ನಂತರ ಮಾಹಿತಿ ಕಾರ್ಯಾಗಾರ, ದೈಹಿಕ ಸಾಮರ್ಥ್ಯ ಮಾಹಿತಿ ತಿಳಿಸಿಕೊಡಲಾಯಿತು. ಅಪಾಯದ ನಡುವೆ ಕೆಲಸ ಮಾಡುವ ಪತ್ರಕರ್ತರದ್ದು ಅಭದ್ರತೆಯ ಬದುಕಾಗಿದೆ. ಜನ ಸಮುದಾಯದ ಕಷ್ಟಗಳ ಬಗ್ಗೆ ಬರೆಯುವ ಅವರ ಬದುಕು ಬಹಳ ಕಷ್ಟದಾಯಕವಾದುದಾಗಿದೆ ಎಂದು ಧಾರವಾಡ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರು, ಹಿರಿಯ ಸಾಹಿತಿಗಳೂ ಆದ ಡಾಕ್ಟರ್ ಬಸು ಬೇವಿನಗಿಡದ್ ಹೇಳಿದರು. ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ಗೌರವ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದ ಅವರು, ಹಲವಾರು ಸಂದರ್ಭಗಳಲ್ಲಿ ಅತ್ಯಂತ ಅಪಾಯಕಾರಿಯಾದ ಸ್ಥಳಗಳಲ್ಲಿ ಮತ್ತು ಸನ್ನಿವೇಶಗಳಲ್ಲಿ ಪತ್ರಕರ್ತರು ಕಾರ್ಯನಿರ್ವಹಿಸುತ್ತಾರೆ. ಸುದ್ದಿಯನ್ನ ನೀಡುವಾಗಲೂ ಕೂಡ ತಮ್ಮ ವೈಯಕ್ತಿಕವಾದ ರಕ್ಷಣೆ ಮತ್ತು ಮುಂದೆ ಬರಬಹುದಾದ ಅಪಾಯಗಳ ಬಗ್ಗೆಯೂ ಯೋಚಿಸದೆ ಜನರಿಗಾಗಿ, ಸಮಾಜಕ್ಕಾಗಿ ಸುದ್ದಿಯ ರೂಪದಲ್ಲಿ ಸತ್ಯದರ್ಶನವನ್ನ ನೀಡ್ತಾರೆ. ಆದರೆ ಒಮ್ಮೊಮ್ಮೆ ಇಂತಹ ಸತ್ಯದ ಸುದ್ದಿಗಳೇ ಅವರ ಬದುಕಿಗೆ ಮಾರಕವಾಗಿರುತ್ತದೆ. ಸರ್ಕಾರ ಮತ್ತು ಸಂಸ್ಥೆಗಳು ದಿನಗೂಲಿಗಳಂತೆ ಕೆಲಸ ಮಾಡುವ ಪತ್ರಕರ್ತರ ಭದ್ರತೆಯ ಬಗ್ಗೆ ಒಂದಿಷ್ಟು ಗಮನಹರಿಸಬೇಕಾದ ಅಗತ್ಯತೆ ಇದೆ ಎಂದರು.
ಹೋದ ಸಲನೇ ಜಿಲ್ಲಾ ಅಧ್ಯಕ್ಷರಾಗಬೇಕಾಗಿತ್ತು. ಅವರು ಒಂದ್ ಸ್ವಲ್ಪ ಒಂದು ಮೂರ್ನಾಲ್ಕು ಓಟ್ನಲ್ಲಿ ಅವರು ಆಗದೇ ಇದ್ದಾಗ ಅವ್ರಿಗಿಂತ ಜಾಸ್ತಿ ನೋವಾಗಿದ್ದು ಅನೇಕರಿಗೆ, ನಮ್ಮಂತ ಅನೇಕರಿಗೆ. ಹಾಗಾಗಿ ಅಂತ ಅವರು BN ವಾಸರೆಯವರು, ಅಂತ ಸಹೃದಯರು ದಾಂಡೇಲಿಯಲ್ಲಿ ಇರೋದು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಸಾಹಿತ್ಯವನ್ನ ಅದಕ್ಕೆ ಒಂದು ಮೆರುಗು ತರ್ತಾ ಇರೋದು ಕೂಡ ನಮಗೆ ಬಹಳ ಸಂತೋಷ.
ಮುಖ್ಯ ಅತಿಥಿಗಳಾಗಿದ್ದ ದಾಂಡೇಲಿ ನಗರಸಭೆಯ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್ ಮಾತನಾಡಿ, ದಾಂಡೇಲಿಯ ಪತ್ರಿಕಾ ಬಳಗಕ್ಕೆ ಅನುಕೂಲವಾಗುವ ಹಾಗೆ ಒಂದು ನಿವೇಶನವನ್ನ ನೀಡುವ ಬಗ್ಗೆ ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ಠರಾಯಿಸಲಾಗಿದೆ. ಮುಂದೆ ಪತ್ರಿಕಾ ಭವನ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಸಹಕಾರವನ್ನ ನೀಡಲಾಗುವುದು ಎಂದರು. ಮುಖ್ಯ ಅತಿಥಿಗಳಾಗಿದ್ದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಕೆಜಿ ಗಿರಿರಾಜ್, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಶುಭಾಶಯ ಕೋರಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದಾಂಡೇಲಿ ಪತ್ರಿಕಾ ಸಂಘದ ಅಧ್ಯಕ್ಷ ಕೃಷ್ಣ ಪಾಟೀಲ್ ಪತ್ರಕರ್ತರ ಇಂದಿನ ಸ್ಥಿತಿಯ ಬಗ್ಗೆ ತಿಳಿಸಿ, ದಾಂಡೇಲಿಯ ಪ್ರೆಸ್ ಕ್ಲಬ್ಗೆ ಅವಶ್ಯವಿರುವ ಪತ್ರಿಕಾ ಭವನದ ನಿರ್ಮಾಣಕ್ಕಾಗಿ ಎಲ್ಲರ ಸಹಕಾರವನ್ನ ಕೋರಿದ್ರು. ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ಉಪಸ್ಥಿತರಿದ್ದರು. ಪತ್ರಿಕಾ ದಿನಾಚರಣೆಯ ಭಾಗವಾಗಿ ಹಿರಿಯ ಪತ್ರಕರ್ತ ಡಾಕ್ಟರ್ ಬಿಪಿ ಮಹೇಂದ್ರ ಕುಮಾರ್, ಸ್ಮಶಾನ ಕಾವಲುಗಾರ ವೀರಭದ್ರ ಹರಿಜನ್, ದುಡಿಯುವ ವರ್ಗದ ಮಹಿಳೆ ಶ್ರೇಷ್ಠ ತಾಯಿ ಶಾರದಾ ಕುಂಬಾರರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ವ್ಯವಸ್ಥಾಪಕರಾಗಿ ಪದೋನ್ನತಿಗೊಂಡ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಹಾಗೂ ಕಸಾಪ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ದಾಂಡೇಲಿ ಪತ್ರಿಕಾ ಬಳಗದ ಸದಸ್ಯ ಬಿಎನ್ ವಾಸರೆ ಅವರನ್ನ ದಾಂಡೇಲಿ ಪತ್ರಕರ್ತರ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ದಾಂಡೇಲಿ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಬಿಎನ್ ವಾಸರೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು. ಮಾನಸ ವಾಸರೆ ಆಶಯಗೀತೆ ಹಾಡಿದ್ರು. ಪತ್ರಕರ್ತರ ಸಂಘದ ಖಜಾಂಚಿ ಅಕ್ಷಯ್ ಗಿರಿ ಗೋಸಾವಿ, ಸಹ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಸುಲಾಖೆ, ಸದಸ್ಯರಾದ ರಾಜೇಶ್ ತಳೇಕರ್ ಸನ್ಮಾನಿತರ ಪರಿಚಯ ಮಾಡಿದ್ರು. ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಸಮಿತಿ ಸದಸ್ಯ ಯುಎಸ್ ಪಾಟೀಲ್ ಕಾರ್ಯಕ್ರಮ ನಿರೂಪಿಸಿದ್ರು. ಸದಸ್ಯ ಸಂದೇಶ್ ಜೈನ್ ವಂದಿಸಿದ್ರು. ಸರ್ಫರಾಜ್ ಶೇಖ್, ಅಫ್ತಾಬ್ ಶೇಖ್, ಲತೇಶ್ ಚಾಟ್ಲಾ ಮುಂತಾದವರು ಸಹಕರಿಸಿದ್ರು. ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರು ಹಾಗೂ ನಗರದ ಗಣ್ಯರನೇಕರು ಭಾಗವಹಿಸಿದ್ದರು. ಹೊನ್ನಾವರ ಕ್ಲಬ್ನ 2022-23ನೇ ಸಾಲಿನ ಅಧ್ಯಕ್ಷರಾಗಿ ಕೆಸಿ ವರ್ಗೀಸ್, ಕಾರ್ಯದರ್ಶಿಯಾಗಿ ರಾಜೇಶ್ ಸಾಳೆ ಹಿತ್ತಲ್ ಅಧಿಕಾರ ಸ್ವೀಕರಿಸಿದರು. ಈ ಕಾರ್ಯಕ್ರಮದ ಪದಗ್ರಹಣ ಅಧಿಕಾರಿಯಾಗಿದ್ದ ಡಾಕ್ಟರ್ ನೀಲಕಂಠ ಎಂ ಹೆಗಡೆಯವರು ಪ್ರಮಾಣವಚನ ಬೋಧಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಡಾಕ್ಟರ್ ಕೀರ್ತಿ ನಾಯ್ಕ್ ಮಾತನಾಡಿ, ಲಯನ್ ಸೇವೆಗಾಗಿ ಇರುವ ಸಂಸ್ಥೆ. ನಾವು ಸಮಾಜದಲ್ಲಿ ಕೊಡುವ ಸ್ಥಾನದಲ್ಲಿ ಇರಬೇಕು. ನಾವು ಸೇವೆ ಮಾಡಲು ಬೇರೆಯವರಿಗೆ ಕಾಯದೆ ನಿಸ್ವಾರ್ಥ ಸೇವೆ ಮಾಡಬೇಕು ಎನ್ನುತ್ತಾ ಹೊನ್ನಾವರ ಲಯನ್ಸ್ ಸಂಸ್ಥೆ ಮಾದರಿಯಾಗಿ ಕೆಲಸ ಮಾಡುತ್ತಿದೆ ಎಂದರು.
ನಾವು ಜನರಿಗೆ ಸಮಾಜದಲ್ಲಿ ನಾವು ಹೋಗಿ ಕೇಳಿದ್ರೆ ಜನರೇನು ಹೇಳ್ತಾರೆ, ನಾನು ತುಂಬ ಬ್ಯುಸಿ, ನನ್ನ ಟೈಮೇ ಇಲ್ಲ, ನಮ್ಮದೇ ಕಷ್ಟ ನಮಗೆ ಸಾಕು, ನಮ್ಮದೇ ಟೆನ್ಷನ್ ನಮಗೆ ಸಾಕು. ನಮ್ಮ ಎಲ್ಲ ಕಷ್ಟಗಳನ್ನು ಪಕ್ಕಕ್ಕಿಟ್ಕೊಂಡು ನಾವೇನ್ ಮಾಡ್ತೀವಿ, ಜನರಿಗೆ ಸಮಾಜದಲ್ಲಿ ಯಾರಿಗೆ ನಮ್ಮ ಅಗತ್ಯವಿದೆಯೋ ಅವರಿಗೆ ಸಹಾಯ ಮಾಡ್ತೀವಿ ಅಂತ ಒಂದೇ ಒಂದು ಧ್ಯೇಯದಿಂದ ಲಯನಿಸಮ್ನಲ್ಲಿ ಬರ್ತೀವಿ. ಅದಕ್ಕೆ ಈ ಸಮಾಜ ಹಾಲಾದ್ರೆ ನಾವು ಹಾಲಿನ ಕೆನೆಗಳಂದ್ರೆ ತಪ್ಪೇನಿಲ್ಲ. ಅದೇ ಥರ ಇದೇ ಸಮಾಜ ಮೊಸರೆ ಅಂದರೆ ನಾವು ಈ ಸಮಾಜದ ಬೆಣ್ಣೆಗಳು. ಅದಕ್ಕೆ ನಾವು ಏನು ಮಾಡ್ತೀವಿ, ಯಾಕಂದರೆ ನಮ್ಮ ಕಷ್ಟಕ್ಕೆ ಪಕ್ಕಕ್ಕಿಟ್ಕೊಂಡು ನಾವು ಒಂದು ಧ್ಯೇಯದಿಂದ ಇದರಲ್ಲಿ ಬಂದಿದ್ದೀವಿ.
ನೂತನ ಅಧ್ಯಕ್ಷ ಕೆಸಿ ವರ್ಗೀಸ್ ಮಾತನಾಡಿ, ಈ ಸಾಲಿನಲ್ಲಿ ಉತ್ತಮ ಸೇವೆ ಮಾಡಲು ಸಂಪೂರ್ಣ ಸಹಕಾರ ನೀಡಬೇಕು ಎಂದರು. ನಿಕಟಪೂರ್ವ ಅಧ್ಯಕ್ಷ ವಿನೋದ್ ನಾಯ್ಕ್ ಮಾವಿನಹೊಳೆಯವರು ಮಾತನಾಡಿ, ಲಯನ್ಸ್ ಸಂಸ್ಥೆಯ ಸೇವೆ ಹಾಗೂ ಉತ್ತಮ ಕಾರ್ಯಗಳಿಗೆ ಆಕರ್ಷಿತನಾಗಿ ಸದಸ್ಯನಾಗಿದ್ದು ಆರಂಭದಲ್ಲಿಯೇ ಅಧ್ಯಕ್ಷ ಸ್ಥಾನ ನೀಡಿ ಗೌರವಿಸಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ 100ಕ್ಕೂ ಹೆಚ್ಚಿನ ಕಾರ್ಯಕ್ರಮ ಮಾಡಲು ಸಾಧ್ಯವಾಯಿತು ಎಂದರು. ವೇದಿಕೆಯಲ್ಲಿ ನೂತನ ಕಾರ್ಯದರ್ಶಿ ರಾಜೇಶ್ ಸಾಳೆಹಿತ್ತಲ್, ಖಜಾಂಚಿ ರೋಷನ್ ಶೇಟ್, ಎಸ್ಜೆ ಖೈರನ್, ಉದಯ್ ನಾಯ್ಕ್, ಲಿಯೋ ಕ್ಲಬ್ ಅಧ್ಯಕ್ಷೆ ಧನ್ಯಾ ಭಟ್, ಕಾರ್ಯದರ್ಶಿ ಸಂದೇಶ್ ನಾಯ್ಕ್, ಖಜಾಂಚಿ ಚೈತ್ರಾ ಭಟ್, ಮುರುಡೇಶ್ವರ ಕ್ಲಬ್ನ ನಾಗರಾಜ್ ಭಟ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಹಾಗೂ ಕಳೆದ ಸಾಲಿನ ಪದಾಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ಡಾಕ್ಟರ್ ಸುರೇಶ್ ನಾಯ್ಕ್, ಎಂಜಿ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.